ನಂಜೇಗೌಡರು ಈಗ ತಾನೇ ಬಂದ್ರು. ಅಲ್ಲ, ನಿಯಮ ಬಿಟ್ಟು ಯಾರು ಹೋಗ್ತಾ ಇಲ್ಲ. ನಿಯಮ ಬಿಟ್ಟು ಯಾರು ಅಲ್ಲ, ನಿಯಮ ಬಿಟ್ಟು ನಾನು ನಾನು ಶಾಸಕ ಇದ್ದೀನಿ, ನಾನು ಶಾಸಕ ಇದ್ದೀನಿ ಸರ್, ನಾನು ಶಾಸಕ ಇದ್ದೀನಿ.
ಅವ್ರು ಹೇಳಕ್ ಬಿಡಿ, ಅವ್ರು ನೀವು ಸರ್, ನಾನು ಇಲ್ಲ ಅಂತ ಹೇಳಿಲ್ಲ ಸರ್. ಅಧಿಕಾರಿಗಳು ಹೇಳ್ಬೇಕಲ್ಲ ಸರ್.
ಅಲ್ಲ ಅಲ್ಲ, ಕಳೆದ ಮಟ್ಟಕ್ಕೆ ನಾವು ನೋಡಿದ್ವಿ, ನೀವು ಹೆಂಗ ಬಿದ್ದಿದ್ದೀರಿ, ನೀವು ಅಧಿಕಾರಿಗಳು ಬಿದ್ದಿದ್ದೀರಿ ನೀವು ಕೂಡ.
ಸರ್, ಅಧಿಕಾರಿಗಳು ಹೇಳಕ್ ಬಿಡಿ ಸರ್. ನಾನು ಬಿದ್ದಿದ್ದು ನಾನು ಬಿದ್ದು ನೋಡಿ, ನೀವು ನೋಡಿಯಪ್ಪ, ನಾನು ನೋಡಿ, ನೀವು ಈ ತರ ಮಾತಾಡಿದ್ರೆ ನಾನು ಈ ಸಭೆಯಲ್ಲೇ ಇರಲ್ಲ.
ಇಲ್ಲ ಸರ್, ನನ್ನೂ ನೋವಿದೆ ಸರ್, ನನ್ನ ನೋವಿದೆ ಕೇಳಿಲ್ಲಿ ನೋಡಿ, ಒಂದ್ ನಿಮಿಷ ಕೇಳಿ, ನನ್ನೂ ನೋವಿದೆ ಕೇಳಿ. ನನಗೆ ಗೊತ್ತಾಯ್ತಲ್ಲ. ಅಲ್ಲ, ನಮಗೆ ಸರ್ ಒಂದ್ ನಿಮಿಷ, ನಾನು ಅವಾಗಿಂದ ಕಾಯ್ತಾ ಇದ್ದೀನಿ.
ನಾನು ಮಾತಾಡ್ಕೊಂಡು ನೀವೇನ ನೋಡಿ, ಇದನ್ನು ಬಿಟ್ಟು ಹೋದ್ರೆ ಈ ತರ ಮಾತಾಡೋದಾದ್ರೆ ನಾನು ಕಾಂಗ್ರೆಸ್ ನಾನು ಕಾಂಗ್ರೆಸ್ ನೀವೆಲ್ಲ
ಈಗ ನಾವು ಅಧಿಕಾರಗಳನ್ನ ದಬಾಯಿಸ್ತಾ ಇಲ್ಲ. ನಾವೇನು ನಾವೇನು ಅಧಿಕಾರ ದಬಾಯಿಸ್ತಾ ಇಲ್ಲ. ಅಧಿಕಾರಿಗಳನ್ನ ನಾವು ನಾವು ಅಧಿಕಾರ ದಬಾಯಿಸ್ತಾ ಇಲ್ಲ ಇಲ್ಲಿ.
ನಾನು
ಚರ್ಚೆ ಮಾಡಿದ್ರೆ
ನಮಗೆ ನಮಗೆ ಅನ್ಯಾಯ
ನಿಮಿಷ
ನಾನು ಕೂತ್ಕೊಳ್ತೀನಿ.
ಆಗಿದೆ.
ಅಲ್ಲ ಅಲ್ಲ
ನೀವು ನಿಮ್ಮನ್ನ ಚರ್ಚೆ ಮಾಡಿದ್ರೆ ನೀವು ಕೂತ್ಕೊಳ್ಳೆ ಮಾತಾಡಿದ್ರೆ ನಾನು ಕೂತ್ಕೊಂಡಿದ್ದಕ್ಕಾಗಲ್ಲ, ನಾನು ಕೇಳ್ಬೇಕಾಗಲ್ಲ.
ನಾನು ನಾವು ನೋಡಿ ಹೆಚ್ಚಾಗಿ ಹೆಚ್ಚಾಗಿ ಅಲ್ಲ ಹೆಚ್ಚಾಗಿ ನೋಡಿ ಇಲ್ಲಿ ಕೇಳು ಮಂಜುನಾ,
ನನಗೆ ಗೊತ್ತಿಲ್ಲ ಸರ್, ನಾನು ಓದ್ಕೊಂಡಿದ್ದೀನಿ, ನಾನು ಎರಡು ಸಾವಿರ ಮೇಲೆ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಹೇಳಿ ನಿಮಿಷ. ಇಲ್ಲಿ ನೋಡಿ ಈಗ
ಸರ್, ಅಣ್ಣ ಅಣ್ಣ ಸರ್, ಅಣ್ಣ ನಾರಾಯಣ ಸೋಮಣ್ಣ, ನಾರಾಯಣ ಸೋಮಣ್ಣ, ಒಂದ್ ನಿಮಿಷ.
ಈಗ ಕೇಳಿ ಅಲ್ಲ ಒಂದೇ ಒಂದು ನಿಮಿಷ ನೋಡಿ, ನಾವ್ಯಾರು ದಬಾಯಿಸ್ತಾ ಇಲ್ಲ.
ಅಣ್ಣ
ಕೋಪ ಬೇಡ.
ದಲಿತ ಅನ್ಯಾಯ ದಲಿತರಿಗೆ, ಆ ದಲಿತರ ಅನ್ಯಾಯ ಆಗಿದೆ ಬಡವರಿಗೆ, ಅದು ಕೇಳ್ತಾ ಇದೀವಿ ನಾವು. ಅದು ರೋಗ
ನಾನು
ಅಣ್ಣ
ದಬಾಯಿಸ್ತಾ ಇಲ್ಲ ಅದು.
ರೈತರ ಪರವಾಗಿದ್ದೇನೆ, ನಾನು ಬಡವರ ಪರವಾಗಿದ್ದೇನೆ,
ಅಣ್ಣ ಅಣ್ಣ ಒಂದ್ ನಿಮಿಷ.
ನಾನು ರೈತರ ಪರವಾಗಿ ಬಡವರ ಪರವಾಗಿ ಕೇಳ್ತಾ ಇದ್ದೀನಿ ನಾನು.
ಅರಣ್ಯ ಇಲಾಖೆ ವಿರುದ್ಧವಾಗಿದ್ದೇನೆ, ಅರಣ್ಯ ಇಲಾಖೆ ವಿರುದ್ಧವಾಗಿದ್ದೇನೆ.
ನಾ ಯಾರು ದಬಾಯಿಸ್ತಾ ಇಲ್ಲ ಇಲ್ಲಿ.
ಅಣ್ಣ, ಒಂದ್ ನಿಮಿಷ, ನೀವು ಸುಮ್ಮನೆ ಸುಮ್ಮನೆ ಇದ್ರೆ ಚೆನ್ನಾಗಿರುತ್ತೆ.
ಆದರೆ ನಿಯಮಗಳನ್ನ ಬದಲಾವಣೆ ಮಾಡೋದಕ್ಕೆ ಏನ್ ಮಾಡಬೇಕು ದಯವಿಟ್ಟು ನೀವು ಬಿಡಿ ಸರ್, ನಾನು ಮಾತಾಡ್ತಾ ಇದ್ದೀನಿ ಸರ್.
ಅಣ್ಣ, ಒಂದ್ ನಿಮಿಷ.
ನೀವು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಸುಪ್ರೀಂ ಕೋರ್ಟ್ ಇವತ್ತು ಅರಣ್ಯ ಇಲಾಖೆಯನ್ನ ನಮ್ಮ ಮೇಲೆ ಬಿಟ್ಟಿದ್ದಾರೆ. ನಮ್ಮ ರೈತರಿಗೆ ತೊಂದರೆ ಆಗ್ತಾ ಇದೆ, ನಮ್ಮ ಜನಕ್ಕೆ ತೊಂದರೆ ಆಗ್ತಾ ಇದೆ. ಅದು ಸರಿ ಮಾಡಕ್ಕೆ ಏನ್ ಮಾಡ್ಬೇಕು ಚರ್ಚೆ ಮಾಡಿ.
ಅಣ್ಣ, ಒಂದ್ ನಿಮಿಷ. ಅಣ್ಣ, ಒಂದ್ ನಿಮಿಷ ಇವಾಗ. ಅಲ್ಲ, ಒಂದ್ ನಿಮಿಷ.
ರೀ ಎಂ ಪಿ ಅವರೇ, ನಮಗೂ ಬಿಡ್ರಿ, ನಾವು ಮಾತಾಡ್ಬೇಕ್ರಿ. ಅವಾಗಿಂದ ಕಾಯ್ತಾ ಇದೀನಿ ರೀ.
ನೀವು ಮುಗಿಸಿ, ಅದೇ ಮುಗಿಸ್ಮೇಲೆ ನಾನು ಲಾಸ್ಟ್ ಅಲ್ಲಿ ಮಾತಾಡ್ತೀನಿ.
ನಾವು ಅವಾಗಿಂದ ಕಾಯ್ತಾ ಇದೀವಿ ರೀ, ಅವಾಗಿಂದ ಕಾಯ್ತಾ ಇದೀವಿ ರೀ. ಡಿ ಎಫ್ ಅವರೇ, ಮೇಡಮ್, ನೀವು ಅವಾಗಲೂ ಒಂದು ಮಾತು ಬಯಸ್ಕೊಳಕ್ ಬಂದಿಲ್ಲ ಅಂತ ಒಂದು ಮಾತು ಅಧಿಕಾರಿಗೆ ಮಾತು ವಾಪಸ್ ಇದನ್ನ. This not good way.
Sir, ತಾವೆಲ್ಲ
No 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 this not good way. ಇದು ಒಳ್ಳೇದಲ್ಲ ಅದು.
ಸರ್, ತಾವು ನಮ್ಗೆ ಇದು ಮಾಡ್ತಾ
ಅಲ್ಲ, ಒಂದಲ್ಲ ಒಂದಲ್ಲ, ನೀವು ಅವಾಗಿಂದ ವೇಟ್ ಮಾಡಿದ್ವಿ, ಉತ್ತರಕ್ಕೋಸ್ಕರ ವೇಟ್ ಮಾಡಿದ್ವಿ. ಅದೆಲ್ಲ ರಿಯಲ್ ಎಸ್ಟೇಟ್ ಮಾಫಿಯಾ ನಡೀತಾ ಇದೆ, ಇವೆಲ್ಲ ವಾಪಸ್ ತಗೋಬೇಕು.
ನಾನು ಆ ಮಾತು ಕರೆಕ್ಟ್.
This not good way, ಇದು ಒಳ್ಳೇದಲ್ಲ.
ಸರ್, ಈಗ ಸರ್.
ಅಲ್ಲ, ಇವ್ರು ಈಗ ಬಂದಂತ ಇವ್ರು ಗೊತ್ತಿಲ್ಲದೆ ಮಾತಾಡಿದ್ದಾರೆ. ಅವಾಗಿನ ಅನಿಲ್ ಸರ್ ಅಲ್ಲಲ್ಲ, ಅನಿಲ್ ಸರ್ ಅಲ್ಲ, ಅದು ನಿಮಿಷ ಕೇಳಿ, ಅಲ್ಲ ಕೇಳಿ ಸರ್.
ದಯವಿಟ್ಟು ವಾಪಸ್ ತಗೋಬೇಕು ಮಂಜು ಅವರೇ. ಗೊತ್ತಿಲ್ಲದೆ ಮಾತಾಡ್ತದ್ದು ಮಾತ್ರ ವಾಪಸ್ ಆಗುತ್ತೆ. ನೀವು ನಾನು ಜವಾಬ್ದಾರಿ ಸ್ಥಾನದಲ್ಲಿದ್ದೇನೆ, ನಾನು ಎರಡು ಸಲ ಶಾಸಕನಾಗಿದ್ದೇನೆ.
ಸರ್, ನಾನು ಜವಾಬ್ದಾರಿ ಸ್ಥಾನದಲ್ಲಿ ಕೇಳಿ ಸರ್.
ಗೊತ್ತಿಲ್ಲದೆ ಮಾತಾಡಿದ್ರೆ ಮಾತ್ರ ವಾಪಸ್ ತಗೊಳ್ಳಿ ನೀವು.
ಚರ್ಚೆ ಚರ್ಚಾ ವಿಷಯ ಗೊತ್ತಿಲ್ಲ ಅಂತ ಹೇಳ್ತಾ ಇರೋದು, ಚರ್ಚಾ ವಿಷಯ ಗೊತ್ತಿಲ್ಲ ಅಂತ ಹೇಳ್ತಾ ಇರೋದು.
ನನ್ನ ಅಭಿಪ್ರಾಯವನ್ನ ಸಭೆ ಮುಂದೆ ಇಟ್ಟಿದ್ದೇನೆ. ನಿನ್ನ ವಿಚಾರ ಗೊತ್ತಿಲ್ಲ ಅನ್ನೋ ಮಾತು ವಾಪಸ್ ತಗೋಬೇಕು.
ಗೊತ್ತಿಲ್ಲ ಅಲ್ಲ ಅಲ್ಲ
ನೋಡಿ, ರೆಕಾರ್ಡ್ ಅಲ್ಲಿ ಗೊತ್ತಿಲ್ಲ ಅಂದ್ರೆ ರೆಕಾರ್ಡ್ ಆಗ್ಬಾರ್ದು.
ನಿಮಿಷ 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 ಸರ್,
ನಾನು ಒಬ್ಬ ಶಾಸಕ ಇದ್ದೀನಿ, ಗೊತ್ತಿಲ್ಲ ಅಂದ್ರೆ ಮಾತಾಡೋದು ಅಂದ್ರೆ ಇದು ಕರೆಕ್ಟ್ ಅಲ್ಲ ಇದು.
ನಿಮಗೆ ತುಂಬಾ ಗೊತ್ತಿದೆ ಸರ್, ಗೊತ್ತಿದೆ ಗೊತ್ತಿದೆ ಸರ್.
ಇಲ್ಲ ಹೌದು, ನನ್ಗೆ ಗೊತ್ತಿಲ್ಲ ಅಂತ ಗೊತ್ತಿದೆಯಪ್ಪ, ನಿಮ್ಗೆ ಗೊತ್ತಿಲ್ಲ ಅಂತ ಗೊತ್ತಿದೆ.
ಇಲ್ಲಿ ಒಂದ್ ನಿಮಿಷ ಹೇಳ್ತೀರಾ?
ಗೊತ್ತಿಲ್ಲ ಅಂತ ನಾನು ಹೇಳ್ದೆ ನಿಮ್ಗೆ, ನಿಮ್ಗೆ ಗೊತ್ತಿಲ್ಲ ಅಂತ ನಾನು ಹೇಳ್ದಲ್ಲ, ನನ್ಗೆ ಗೊತ್ತಿಲ್ಲ ನೀವ್ ಹೇಳ್ಬೇಕಾ?
ನಾನು ಕ್ಲಾರಿಫಿಕೇಶನ್ ಕೊಡ್ಲಾ? ನಾನು ಕ್ಲಾರಿಫಿಕೇಶನ್ ಕೊಡ್ಲಾ?
ಮೇಡಮ್ ಅವರೇ
ಕ್ಲಾರಿಫಿಕೇಶನ್ ಕೊಡ್ಲಾ?
ನೋಡಿ ಸರ್,
ಮೇಡಮ್ ಅವರೇ ತಾವೇನ್ ಪದ ಬಳಸಿದ್ರಿ?
ವಿಷಯ ಚರ್ಚೆ ನಡೀತಕ್ಕಂಥ ವಿಷಯ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ದು ಅನಿಲ್ ಸರ್ ಮಾತಾಡಿದ್ದು
ಮೇಡಮ್ ಅವರೇ ಮೇಡಮ್ ಅವರೇ ತಾವೇನ್ ಪದ ಬಳಸಿದ್ರಿ?
ಖಂಡನೆ ಮಾತಾಡ್ಬೇಡಿ ನೀವು, ಖಂಡನೆ
ಅಲ್ಲ ಅಲ್ಲ ಸರ್, ವಿಷಯ ಹೇಳಿ
ಮೇಡಮ್ ಅವರೇ
ಮಾಡಕ್ ಹೋಗ್ಬಿಡಿ ಅದನ್ನ.
ಅದು ನಿಮ್ಗೆ
ಮೇಡಮ್ ಅವರೇ
ಗೊತ್ತಿಲ್ಲ ಅಂತ ಮಾತಾಡಿ ವಾಪಸ್ ತಗೊಳ್ಳಿ ಮೊದಲು ನೀವು ವಾಪಸ್
ಮೇಡಮ್ ಅವರೇ ನೀವು ಇಂಟರ್ಫಿಯರ್ ಆಗಿ ನಿಲ್ಸಿ ಫಸ್ಟ್. ನೀವು ಇಂಟರ್ಫಿಯರ್ ಆಗಿ ನಿಲ್ಸಿ ಮಾತಾಡ.
ನಾನು ನೀವು ಮಾತಾಡೋ ಇಂಟರ್ವ್ಯೂ ನಾನು ಎಂ ಪಿ ಅವ್ರನ್ನ ಎಂ ಪಿ ಅವ್ರು ಮಾತಾಡಿದ್ರು, ನೀವು ಮಾತಾಡಿಲ್ಲ.
ಮೇಡಮ್ ಮೇಡಮ್ ಅವರೇ, ನೀವು ನೀವು ಮಾತಾಡ್ಬೇಕಾ ನಾನು ಬಂದಿಲ್ಲ. ನೀವು ಮಾತಾಡ್ಬೇಕಾ ನಾನು ಬಂದಿಲ್ಲ. ನಾ- ನಿಮ್ಮ ನಿಮ್ಮ ನಾನು ಮಾತಾಡಿಲ್ಲ, ನಾನು ಇಂಟರ್ಫಿಯರ್ ಆಗಿಲ್ಲ.
ನಾನು ನನ್ಗೆ ಗೊತ್ತಿಲ್ಲ ಅಂದ್ರೆ ಮತ್ತೆ ವಾಪಸ್ ತಗೋ.
ಒಂದ್ ನಿಮಿಷ, ನಾನ್ ಮಾತಾಡ್ಬೇಕಾ ನೀವು ಮಾತಾಡಂಗಿಲ್ಲ.
ಸರ್, ನಿಮ್ಗೆ ಗೊತ್ತಿಲ್ಲ ಇದು ಮಾತಾಡಿಲ್ಲ ನಾನು.
ಮೇಡಮ್ ಅವರೇ, ಪ್ರಜಾಪ್ರಭುತ್ವ, ನಾನ್ ಮಾತಾಡ ನೀವು ಮಾತಾಡಂಗಿಲ್ಲ, ನೀವು ಮಾತಾಡಂಗಿಲ್ಲ, ನೀವು ಮಾತಾಡಂಗಿಲ್ಲ.
ನೀವು ಮಾತಾಡಿ, ಎಷ್ಟು ಬೇಕಾ ಮಾತಾಡಿ. ನೀವು ಗೊತ್ತಿಲ್ಲ ಅಂದ್ರೆ ಮತ್ತೆ ವಾಪಸ್ ತಗೋ.
ಮೇಡಮ್ ಅವರೇ, ಮೇಡಮ್ ಅವರೇ, ನಾವು ಆ, ಒಂದ್ ನಿಮಿಷ ಬೇಡ, ಬೇಡ, ಒಂದ್ ನಿಮಿಷ.
ಬರ್ಲಿ ಬಿಡಿ. ಏನ್ ಸದನ ಇದು?
ಮೇಡಮ್ ಅವರೇ, ನಾವು ಒಂದು ಮಾತ್ರ ಹೇಳಿದ್ರಿ, ನನ್ನನ್ನ ಬಯಸ್ಕೊಳ್ತೀರಿ ಅಂತ. ನಾವ್ ಯಾರು ಕೂಡ ಒಂದು ಕೆಟ್ಟ ಪದ ಕೂಡ ಬಳಸಿಲ್ಲ.
ಏನಂತ ಮಾ ಚಾಕ ಮಾತಿನ ಚಕಮಕ ಅಂತ ಏನಿಲ್ಲ. ನನ್ನ ಹಳೆ ಸ್ನೇಹಿತರು, ಅದೇನು ಹೇಳ್ತಾರಲ್ಲ, ಹಳೆ ಸ್ನೇಹಿತರು ಹೊಸ ಗಂಡ ಇದ್ದಂಗೆ. ಹಳೆ ಸ್ನೇಹಿತರು, ನಮಗೇನಿಲ್ಲ. ಅವ್ರಿಗೆ ಸ್ವಲ್ಪ ಇತ್ತೀಚೆಗೆ ಕೆಲವು ಇದು ಆ, ಜಾಸ್ತಿ ಮಾಡ್ತಾಯಿದ್ದಾರೆ. ಹಿರಿಯರು, ಹಿರಿಕರು, ಆ, ನನ್ನ ಹಿತೈಷಿಗಳು. ಅವ್ರು ಏನೇ ಮಾತಾಡಿದ್ರೆ ಕೂಡ ಒಳ್ಳೇದಾಗಲಿ ಅಂತ ಬಯಸ್ತೀನಿ ಅಷ್ಟೇ.